ಮುಂಗಾರು ಮಳೆಯ ರೋಹಿಣಿ ಮಳೆ ಆಗಮನ ಆಗಿದೆ. ಈಗ ಮೃಗಶಿರ ಮಳೆಯ ಆಗಮನ ಆಗಿದೆ. ಜೂನ್ ಏಳನೇ ತಾರೀಕಿಗೆ ರೈತರ ಮೊಗದಲ್ಲಿ ಮಂದಹಾಸ.
ಹಾಕ್ರಿ.
ತೊಗರಿಯ ವಾಣಿಜ್ಯ ಬೆಳೆಗೆ ಆಯ್ಕೆ ಮಾಡಿಕೊಂಡಂಥ ರೈತ
ಸಾಲು ಸಾಲು ಸಾಲ.
ತನ್ನ ಬೀಜಗಳನ್ನು ಸತ್ವ ಪರೀಕ್ಷೆಗೆ ಒಡ್ಡಿದ್ದಾನೆ. ಬನ್ನಿ, ಏನಪ್ಪ ಇದು ಸತ್ವ ಪರೀಕ್ಷೆ ಅಂದರೆ ಏನು ಅಂತೀರಾ? ಬಿತ್ತನೆ ಮಾಡುವ ಪೂರ್ವದಲ್ಲಿ ಬೀಜಗಳನ್ನು ಪರೀಕ್ಷೆಗೊಳಪಡುತ್ತಾನೆ. ಹೇಗೆ ಬೀಜಗಳ ಸಂಸ್ಕರಣೆಯಾಗಿದೆ ಅನ್ನೋದು ಅದನ್ನು ತಾನು ಖಚಿತಪಡಿಸಿಕೊಳ್ಳಿಕ್ಕೆ ಮಾಡುವಂಥ ವಿಧಾನವೇ ಸತ್ವ ಪರೀಕ್ಷೆ.
ಹಾಂ.
ಸಂಸ್ಕರಣೆಗೊಂಡಂಥ ಬೀಜಗಳನ್ನು ಬಿತ್ತಲಿಕ್ಕೆ ಖುಷಿಯಿಂದ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ಹಲವಾರು ಕಡೆ ಸುತ್ತ ಹಾಕಿ ಯಾವ ಬೀಜಗಳನ್ನು ಬಿತ್ತನೆ ಮಾಡಿದರೆ ಉತ್ತಮ ಅನ್ನೋದು ಅವುಗಳನ್ನೆಲ್ಲವನ್ನ ಮಾರುಕಟ್ಟೆಯಲ್ಲಿ ಹೋಗಿ ತಿರುಗಾಡಿ ಮತ್ತೆ ಉತ್ತಮ ಗುಣಮಟ್ಟದ ಬೀಜಗಳನ್ನು ಖರೀದಿ ಮಾಡಿ ಭೂತಾಯಿಯ ಮಡಿಲನ್ನು ತುಂಬಲಿಕ್ಕೆ ಸಿದ್ಧನಾಗ್ತಾ ಇದ್ದಾನೆ.
ಹ್ಞೂ, ಪೂರ ಅರ್ಧ ಪೂರ ನೀವು ನೀರು
ಅದರ ಒಂದು ಸಣ್ಣ ಝಲಕ್ ನಿಮಗೆ ತೋರಿಸ್ತೀನಿ. ಮುಂದೆ ಆ ಬೀಜಗಳು ಹೇಗೆ ಮೊಳಕೆ ಒಡೆದು ಅನ್ನೋದು ಮುಂದಿನ ಭಾಗದಲ್ಲಿ ನಿಮಗೆ ನೋಡಲಿಕ್ಕೆ ಸಿಗತ್ತೆ. ರೈತನ ಬಿತ್ತುವ ಕಾರ್ಯ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾನೆ.
ನೀರು ಹಾಕ್ಬಿಡ್ರಿ.
ಮಳೆಯ ಬಿಡುವು ಆಗೋದಷ್ಟೇ ಬೇಕಾಗಿದೆ.
ಸಾಕು ಸಾಕ್ರಿ ಭಾಳ. ಈಗ ಇದು ಬೇಕಲ್ಲ ಇದು.
ಕಾತುರದಿಂದ ಕಾಯ್ತಾ ಇದ್ದಾನೆ. ಯಾವಾಗ ಮಳೆ ನಿಂತ್ಕೊಳುತ್ತೆ, ಬಿಸಿಲು ಯಾವಾಗ ಬರುತ್ತೆ, ಬಿತ್ತನೆ ಯಾವಾಗ ಮಾಡಲಿ ಅನ್ನೋದು ಆ ಸ್ಥಿತಿ ಮನಸ್ಥಿತಿಯಲ್ಲಿರುವಂಥ ಸಮಯದಲ್ಲಿ ಈ ವಿಡಿಯೋ ನಿಮಗಾಗಿ, ರೈತನ ಮನದಾಳದ ಮಾತುಗಳು ನಿಮಗಾಗಿ ಹೊತ್ತು ತಂದಿದ್ದೇನೆ.
ಫೋನ್ ಹಚ್ಚದ್ರಿ. ಒಟ್ಟ ನಿನ್ನೆ ಆರಕ್ ಬೀಜ ಬಿದ್ದಾವ್ರಿ ಮಳ್ಯಾಗ. ಹ್ಞೂ.
ಮತ್ತೆ ಗಾಳಿ ಆಟೋದಿಲ್ಲ,
ಆಗಲ್ರಿ.
ಆಗೋದಿಲ್ಲ ಅವ ನೀನ್ ಯಾರಿಗೆ ಬಿದ್ದ ಬಂದ್ರು.
ಹ್ಞೂ.
ಕಾಕಾರ, ನಿಮ್ಮ ಹೆಸರು ಹೇಳ್ರಿ.
ನಮ್ಮದು ಶ್ರೀಶೈಲ ಬೀಳೂರು ಇರ್ತೀವಿ.
ಯಾವ ಊರು ರೀ ಸರ್?
ನಾವು ದಾಸಾಳದಿಂದ ಬಂದೀವಿ.
ದಾಸಾಳದಿಂದ ಬಂದಿರಿ.
ಹಾಂ ರೀ.
ಅಂದ್ರೆ ನೀವು ಮೊದಲು ಹೆಂಗೆ ಬಿತ್ತಿದ್ರಿ ಏನೇನು?
ಮೊದಲು ನಾವು ನಲ್ವತ್ತ ಎಂಟು ಇಂಚಿ ಸಾಲೇ ಬಿತ್ತಿದ್ದೀವಿ ರೀ.
ಹಾಂ ಹಾಂ
ಅವಾಗ ಎಕರೆಗೆ ನಾವು ನಾಲ್ಕು ಕೆ ಜಿ ಬೀಜ ಬಿತ್ತೀವಿ ರೀ.
ಹಾಂ
ಅದಕ್ಕೆ ಈ ಬೀಜ ಇದು ಸಿಡಿ ಹ್ಯಾಂಗಿಲ್ಲ ಮತ್ತು ಕೊಳೆ ಹ್ಯಾಂಗಿಲ್ಲ, ಮಳೆ ಹೆಚ್ಚಾದ್ರೆ ತಡ್ಕೋತೈತಿ ಮತ್ತು ಇಳುವರಿ ಹೆಚ್ಚಾಕತಿ ಅಂತ ಅಂದುದರಿಂದ ಈ ಬೀಜ ನಾವು ಇಲ್ಲಿ ತೊಗೊಳಕ್ಕೆ ಬಂದಿದ್ದೀವಿ.
ಹಾಂ ಹಾಂ
ಈಗ
ಹಾಂ ಹಾಂ ಅಂದ್ರೆ ಕೊಳ್ಳೆ ಹಾಗಿಲ್ಲ ಅಂತೇಳಿ ನಾವು, ಯಾಕಂದ್ರೆ ಭಾಳ ತ್ರಾಸ ಆಗುತ್ತೆ ಮುಂದೆ ಹೋಗಿ ಬೆಳೆ ಇದು.
ಬೆಳೆ ಬಂದ ಮೇಲೆ ಕೊಳೆ ಹೈತಿತ್ತು ರೀ ಅದು ಮೊದಲೇ ಬೀಜ ಎಲ್ಲ.
ಹಾಂ ಹಾಂ ಹಾಂ
ಸಣ್ಣ ಕಾಯಿ ಆದ್ಮೇಲೆನೂ ಸಿಡಿಯಾದ ಹೋಗೋ ಚಾನ್ಸಸ್ ಅದಾವ್ರಿ ಅವು.
ಹಾಂ ಅದಕ್ಕೆ ಇದೊಂದು ಸಲ ನಾ ನಡುವಿನೊಳಗೆ
Nidoni ಒಳಗೆ ಈ ಬೀಜ ನಾವು ಖರೀದಿ ಮಾಡ್ಲಿಕ್ಕೆ ಹತ್ತೀವಿ.
ಹಾಂ ಹಾಂ.
ಬಿತ್ತಬೇಕಂತ ಹೇಳಿ.